ಎಲ್ಲರಿಗೂ ನಮಸ್ತೆ. ತುಂಬ ಖುಷಿ ಆಗ್ತಾಯಿದೆ. ಏನಪ್ಪ ಅಂತಂದರೆ ಇವತ್ತು ನನ್ನ ಒಂದು ಜನ್ಮದಿನವನ್ನು ಒಂದು ತುಂಬ ಅದ್ಧೂರಿ ಇಲ್ಲದೆ ಸಿಂಪಲ್ಲಾಗಿ ಮಾಡ್ಕೊಳ್ತಾ ಇರೋದು, ನಮ್ಮ ಮನೆಯಲ್ಲಿ ಮಾಡ್ಕೊಳ್ತಾ ಇದ್ದೀವಿ. ಸೊ ಏನಪ್ಪ ಅಂತಂದರೆ ಇವತ್ತು ಸುಮಾರು ಜನ ನಮ್ಮ ಆತ್ಮೀಯರೆಲ್ಲ, ಸ್ನೇಹಿತರು, ಆತ್ಮೀಯರು, ಬಳಗದವರು, ಬಂಧು ಬಳಗದವರು ಮತ್ತು ಎಲ್ಲರೂ ಕೂಡ ಬಂದು ಇವತ್ತು ವಿಶ್ ಮಾಡಿದ್ದಾರೆ. ತುಂಬ ಖುಷಿ ಆಯಿತು. ಕೆಲವರೆಲ್ಲ ಖುದ್ದಾಗಿ ಬಂದು ಇಲ್ಲಿ ವಿಶ್ ಮಾಡಿದ್ದಾರೆ, ಕೆಲವರೆಲ್ಲ ಫೋನ್ಗಳಲ್ಲಿ ವಿಶ್ ಮಾಡಿದ್ದಾರೆ. ಹಲವಾರು ಜನರೆಲ್ಲ ಎಷ್ಟೇ ಬ್ಯುಸಿ ಇದ್ದರೂ ಕೂಡ ಅವರ ಒಂದು ಸಮಯವನ್ನು ತಗೊಂಡು ಒಂದು ಅಲ್ಪ ಕಾಲದಲ್ಲಿ ಫೋನ್ ಮುಖಾಂತರ ಅಥವಾ ಖುದ್ದಾಗಿ ಭೇಟಿ ಮಾಡಿ ಜನ್ಮದಿನಕ್ಕೆ ಹಾರೈಸಿರುತ್ತಾರೆ. ಎಲ್ಲ ಶಿಕ್ಷಕ ವೃಂದದವರು ಹೆಚ್ಚಾಗಿ ಈ ಒಂದು ಹಾರೈಕೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಎಲ್ಲ ಹಲವಾರು ನಾಯಕರುಗಳು ಇವತ್ತು ಬಂದು ಈ ಒಂದು ಬರ್ಡೇಯನ್ನು ವಿಶ್ ಮಾಡಿ ಹೋಗಿದ್ದಾರೆ. ಅದೇ ರೀತಿಯಾಗಿ ಎಲ್ಲ ಸ್ನೇಹಿತರು ಕೂಡ, ಎಲ್ಲ ನಮ್ಮ ಹಲವಾರು ತಾಲೂಕಿನ ಎಲ್ಲ ಸ್ನೇಹಿತರು ಮತ್ತು ಏನು ತೃತೀಯ ಲಿಂಗ್ ಲಿಂಗಿಗಳು ಅಂತ ನಾವೇನು ಕರಿತೀವಿ, ಅವರು ಕೂಡ ಲಿಂಗದವರು, ಅವರು ಕೂಡ ಬಂದು ವಿಶ್ ಮಾಡಿ ಹೋಗಿದ್ದಾರೆ. ಸೊ ಎಷ್ಟೋ ದೂರದಿಂದ ಬಂದು ನಮಗೆ ಇವತ್ತು ಜನ್ಮದಿನವನ್ನು ವಿಶ್ ಮಾಡಿದ್ದಾರೆ. ಮತ್ತು ಹಲವಾರು ಜನರು ಈಗ ನಮ್ಮ MULBAGAL ನಗರದಲ್ಲಿ ಭೇಟಿಯಾಗಿ ಅಲ್ಲಿ ವಿಶ್ ಮಾಡಿದ್ದಾರೆ. ಅವರಿಗೆಲ್ಲರೂ ಕೂಡ ಆ ಒಂದು ವಿಶೇಷವಾಗಿ ಮನದಾಳದಿಂದ ನಾನು ಕೃತಜ್ಞತೆಯನ್ನು ತಲುಪಿಸ್ಬೇಕು. ಯಾಕಂತಂದರೆ ಎಲ್ಲರ ಒಂದು ಆಶೀರ್ವಾದನ ಪಡ್ಕೊಳ್ಳೋದಿದೆಯಲ್ಲ, ನಿಜವಾಗ್ಲೂ ಅದೊಂಥರ ಏನು ದೇವ್ರ ಹತ್ರ ಕೇಳ್ಕೊಂಬಂದಿರೋ ವರ ಅಂತ ಕೂಡ ನಾವು ಹೇಳ್ಕೊಬೋದು. ಯಾಕಂತಂದರೆ ಏನು ಆಶೀರ್ವಾದ ಅಕಸ್ಮಾತ್ ನಾವು ಮಾಡುವಂಥ ಕೆಲಸಕ್ಕೆ ಜನರು ಕೊಡುವಂಥ ಆಶೀರ್ವಾದ ನಮ್ಮ ನಮ್ಮ ಮಕ್ಕಳಿಗೆ ಒಳ್ಳೆ ಆಶೀರ್ವಾದ ಸಿಗುತ್ತೆ, ನಮ್ಮ ಕುಟುಂಬಕ್ಕೆ ಒಳ್ಳೆ ಆಶೀರ್ವಾದ ಸಿಗುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಅದೇ ರೀತಿಯಾಗಿ ತಾಲೂಕಿನ ಎಲ್ಲ ಜನತೆಗೂ ಕೂಡ ಇವತ್ತೇನು ನಾವೆಲ್ಲ ಆಶೆಯನ್ನು ಹಾರೈಸಿದರೆ ಅವ್ರಿಗೆಲ್ಲ ಕೂಡ ನಾನು ಒಬ್ಬ ಮಗನಂತೆ, ಒಬ್ಬ ಗೆಳೆಯನಂತೆ, ಒಬ್ಬ ಮಿತ್ರನಂತೆ ನಾನು ಅವ್ರಿಗೆಲ್ಲ ಕೂಡ ನಾನು ತಲಬಾಗಿ ಅವ್ರಿಗೆ ಋಣಿಯಾಗಿರ್ತೀನಿ ಅಂತ ಹೇಳ್ಬಿಟ್ಟು ನನ್ನ ಒಂದು ಜನ್ಮದಿನದ ಪ್ರಯುಕ್ತ ಅವ್ರಿಗೆ ನಮಸ್ಕಾರಗಳನ್ನ ತಿಳಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದ.
ಸೇವಕನ ಸೇವೆಗೆ ಇವತ್ತು ಹರಿದು ಬರ್ತಕ್ಕಂಥ ಶುಭಾಶಯಗಳು. ಇದ್ರ ಬಗ್ಗೆ ಹೇಳೋದಾದ್ರೆ ಹೇಗೆ?
ಸೇವೆ ಇದು ಯಾವುದೇ ಒಂದು ಏನು ನಿಷ್ಪಕ್ಷಪಾತವಾಗಿ, ಅಂದರೆ ಬೇರೆ ಏನನ್ನೂ ಬಯಸದೆ ಮಾಡುವಂಥದ್ದು. ಏನಂತಂದರೆ ವಿದ್ಯಾಭ್ಯಾಸದಲ್ಲಿ, ಎಜುಕೇಷನ್ ಫೀಲ್ಡಲ್ಲಿ ಮತ್ತು ನಿರ ನಿರಾಶ್ರಿತರ ಒಂದು ಫೀಲ್ಡಲ್ಲಿ ನಾವು ಹೆಚ್ಚಾಗಿ ಕೆಲಸಗಳನ್ನು ಈಗಾಗಲೇ ಹದಿಮೂರು ಮನೆ ಮನೆಗಳನ್ನು ಕೂಡ ನಾವು ಒಂದು ಸಂಸ್ಥೆ ಮುಖಾಂತರ ಒಂದು ಕಟ್ಕೊಂಡು ನಾವು ಸೇವೆಯನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈಗಾಗಲೇ ತಾಲೂಕಿನಲ್ಲಿ ಎರಡು ಸಾವಿರದ ಹದಿನೆಂಟರಿಂದ ಅಂದರೆ ಸುಮಾರು ಏಳೆಂಟು ವರ್ಷಗಳಿಂದ ನಾವು ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ವಿ. ಆ ಜನರ ಸಹಕಾರ ಕೂಡ ತುಂಬ ಚೆನ್ನಾಗಿದೆ. ಎಲ್ಲ ನಾವು ಯಾವುದೇ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ರು ಕೂಡ ಆ ಕ್ಷೇತ್ರದಲ್ಲಿನ ವ್ಯಕ್ತಿಗಳು, ಸಂಬಂಧಪಟ್ಟವರು, ಇಲಾಖೆಯವರು ಪ್ರತಿಯೊಬ್ಬರು ಕೂಡ ಒಳ್ಳೆ ಸಹಕಾರವನ್ನು ಕೊಟ್ಟಿದ್ದಾರೆ. ಸೊ ಮುಂದಿನ ದಿವಸಗಳು ಕೂಡ ಅದೇ ನಮಗೆ ಸಹಕಾರ ಇರುತ್ತೆ. ಸೊ ನನ್ನ ಒಂದು ಈ ಜನ್ಮದಿನದ ಪ್ರಯುಕ್ತ ಅವ್ರಿಗೆಲ್ಲ ಕೂಡ ನನ್ನನ್ನು ಇಷ್ಟವರೆಗೂ ಸಹಕಾರವನ್ನು ಕೊಟ್ಟು ಬೆಳೆಸಿರುವಂಥ ಎಲ್ಲ ಪ್ರತಿಯೊಬ್ಬ ನಾಗರಿಕರಿಗೂ, ಪ್ರತಿಯೊಬ್ಬ ಏನು ಇಲಾಖೆಯವರಿಗೂ, ಪ್ರತಿಯೊಬ್ಬ ಪ್ರತಿಯೊಬ್ಬರು ಕೂಡ ಡೈರೆಕ್ಟಾಗಿ ಪ ಇಂಡೈರೆಕ್ಟಾಗಿ ಪ್ರತಿಯೊಬ್ಬರು ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೆಲ್ಲ ಕೂಡ ನಾನು ಆಭಾರಿಯಾಗಿರುತ್ತೇನೆ ಅಂತ ನಾನು ಈ ಮುಖಾಂತರ ಹೇಳಬಲ್ಲೆ.
ವರ್ಷದಿಂದ ವರ್ಷಕ್ಕೆ ನಿಮ್ಮ ಹುಟ್ಟುಹಬ್ಬ ಆ, ಜವಾಬ್ದಾರಿ ಜಾಸ್ತಿ ಆಗ್ತಾ ಇದೆ. ಬೇಡ ಅಂದ್ರೂ ಬಿಡ್ತಾ ಇಲ್ಲ, ಆ ರೀತಿ ನಡೀತಾ ಇದೆ.
ನಿಜ. ಈಗ ಆ್ಯಕ್ಚುಲಿ ನಾನು ಪ್ರತಿ ವರ್ಷ ಸುಮಾರು ವರ್ಷಗಳಿಂದ ನಾನು ಗ್ರ್ಯಾಂಡಾಗಿ ಮಾಡೋಣ ಅಂದ್ಕೊಂಡ್ವಿ. ಈ ವರ್ಷ ಸ್ವಲ್ಪ ಏನು ಅಷ್ಟು ಅದ್ಧೂರಿಯಾಗಿ ಮಾಡೋದು ಬೇಡ, ಸಿಂಪಲ್ಲಾಗಿ ಮಾಡೋಣ ಅಂತ ನಾವು ಅಂದ್ಕೊಂಡು, ಆದರೂ ಕೂಡ ಸುಮಾರು ಜನರು ಬಂದು ಹೋಗಿ ಇವತ್ತೇನು ಜನ್ಮದಿನವನ್ನು ಆಚರಣೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ಇದ್ರ ಇದರ ಅರ್ಥ ಏನಪ್ಪ ಅಂದರೆ ಜವಾಬ್ದಾರಿ ಜಾಸ್ತಿ ಆಗಿದೆ, ಇನ್ನೂ ಹೆಚ್ಚು ಸರ್ವಿಸ್ ಮಾಡಬೇಕು, ಜನರಿಗೆ ಜನರ ಸೇವೆಯಲ್ಲಿ ಸರ್ವಿಸ್ ಮಾಡೋದು ಏನಿದೆ ಅದು ನಿಜವಾಗ್ಲೂ ಒಂಥರ ಪರಮಾತ್ಮನ ಸೇವೆ ಮಾಡೋದಂತ ನಾವೆಲ್ಲ ಕೂಡ ಭಾವಿಸ್ತೀವಿ ಅಂತ ಹೇಳಿ ನನ್ನ ಮಾತನ್ನು.
ಅಪೇಕ್ಷೆ ಇದ್ದೀರಾ?
ಅಪೇಕ್ಷೆ ಅಂತೂ ಸದ್ಯಕ್ಕೆ ಏನೂ ಇಲ್ಲ. ಸೊ ಮುಂದಿನ ದಿವಸಗಳಲ್ಲಿ ನೋಡೋಣ, ದೊಡ್ಡವರ ಆಶೀರ್ವಾದಗಳು ಏನೇನು ಹೆಂಗಿರ್ತವೆ, ದೇವರ ಆಶೀರ್ವಾದ, ದೇವ್ರ ಇಚ್ಛೆ ಏನೇನಿರ್ತವೆ, ಅದರ ಇಚ್ಛೆಯಂತೆ ನಾವು ನಡಿಬೇಕಾಗುತ್ತೆ ಅಷ್ಟೇ.